ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣನ ಒಟ್ಟಿಗೆ ನಾವು ಬಿಡುಗಡೆ ಮಾಡ್ತಾ ಇದೀವಿ. ಅದರಲ್ಲೂ ಈ ಮೊದಲು ಹದಿಮೂರು ಜಿಲ್ಲೆಗಳಿಗೆ ಫಸ್ಟ್ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಂತದ್ದು. ಸೊ ಹಾಗಾದ್ರೆ ಯಾವ್ಯಾವ್ದು ಹದಿಮೂರು ಜಿಲ್ಲೆ, ಯಾವ್ಯಾವ ಜನಗಳಿಗೆ ಈಗಾಗಲೇ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ, ಅಂಡ್ ಎಷ್ಟು ಜನಗಳಿಗೆ ಇಲ್ಲಿ ಎರಡ್ ಸಾವಿರ ರೂಪಾಯಿ ಹಣ ಜಮೆ ಆಗಿದೆ, ಅಂಡ್ ಎಷ್ಟೋ ಜನಗಳು ಇನ್ನೂ ಕೂಡ ನಮ್ಗೆ ಎರಡ್ ಸಾವಿರ ರೂಪಾಯಿ ಹಣ ಹನ್ನೊಂದನೇ ಕಂತಿನ ಹಣ ಬಂದೇ ಇಲ್ಲ ಅನಿತಾ, ಸೊ ನೀವ್ ಹೇಳಿದ್ರಿ ನಾಲ್ಕರಿಂದ ಐದ್ ದಿನದ ಹಿಂದೆನೆ ಹಣ ಜಮೆ ಆಗಿದೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಎಲ್ಲ ಕೂಡ ಲೇಟೆಸ್ಟ್ ಆಗಿ ಏನಂತ ಅಪ್ಡೇಟ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬದೊಳಗಡೆನೆ ನಾವು ಎಲ್ರಿಗೂ ಹಣವನ್ನ ಹಾಕ್ಬಿಡ್ತೀವಿ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ತಿಳಿಸಿದ್ದಂತದ್ದು. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳ್ಕೊಂಡ್ ಬರೋಣ. ಅಂಡ್ ಅದಿಷ್ಟೇ ಅಲ್ಲ, ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತ ನ್ಯೂಸ್ ಏನು ಅಂತ ಹೇಳಿದ್ರೆ, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸರ್ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಅಂದ್ರೆ ಬಿಜೆಪಿ ಸರ್ಕಾರ ಆಗಿರ್ಬೋದು, ಜೆಡಿಎಸ್ ಸರ್ಕಾರ ಆಗಿರ್ಬೋದು ಪಾದಯಾತ್ರೆಯನ್ನ ನಡೆಸ್ತಾ ಇದೆ. ಅದ್ ನಿಮ್ಗೂ ಕೂಡ ಗೊತ್ತೇ ಇದೆ. ಅಂದ್ರೆ ಮುಡಾ ಸೈಟ್ ಹಗರಣದ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ. ಅಂದ್ರೆ ಭ್ರಷ್ಟಾಚಾರ ಮಾಡಿದ್ದಾರೆ, ದುಡ್ಡನ್ನ ಹೊಡೆದಿದ್ದಾರೆ, ಮೋಸ ಮಾಡ್ಬಿಟ್ಟು ಆ ಸೈಟ್ ಗಳನ್ನ ತಗೊಂಡಿರೋದು ಸಿದ್ದರಾಮಯ್ಯ ಅವರು ಅಂತ ಹೇಳ್ಬಿಟ್ಟು ಇವಾಗ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಈಗಾಗ್ಲೇ ರಾಜ್ಯಪಾಲರ ಹತ್ರ ದೂರು ಹೋಗಿದೆ ವಿಪಕ್ಷಗಳಿಂದ. ಓಕೆನಾ? ಅಂದ್ರೆ ನಮ್ಮ ಜನಗಳ ಅಭಿಪ್ರಾಯ ಏನು, ವಿಪಕ್ಷಗಳು ಹೇಳ್ದಂತೆ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ರೆ ಒಳ್ಳೇದಾಗತ್ತ ನಮ್ಮ ರಾಜ್ಯಕ್ಕೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ಏನೆಲ್ಲ ಚರ್ಚೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು, ಈ ಹದಿಮೂರು ಜಿಲ್ಲೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಈಗ ಬಿಡುಗಡೆ ಮಾಡ್ತಾ ಇದೀವಿ Gruhalakshmi ಯೋಜನೆದು. ಅಂದ್ರೆ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಫಸ್ಟ್ ಈ ಹದಿಮೂರು ಜಿಲ್ಲೆಗಳಿಗೆ ಹಾಕ್ತಿವಿ, ತದನಂತರ ಇನ್ನ ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಖಂಡಿತವಾಗ್ಲೂ ಹಾಕ್ತಿವಿ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದೊಳಗಡೆ ಅಂತ ಹೇಳಿ ತಿಳಿಸಿದ್ರು. ಸೊ ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಫಸ್ಟ್ ಬರುತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಅವ್ರು ಹೇಳಿದ್ದು ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಗದಗ್ ಜಿಲ್ಲೆ, ಧಾರವಾಡ, ಹಾವೇರಿ, ಬೆಳಗಾವಿ, ಬಳ್ಳಾರಿ, ಬೀದರ್, ಕಲಬುರ್ಗಿ, ಕೊಪ್ಪಳ, ರಾಯಚೂರು, ವಿಜಯನಗರ ಅಂಡ್ ಯಾದಗಿರಿ. ಸೊ ಈ ಒಂದು ಹದಿಮೂರು ಜಿಲ್ಲೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಏನ್ ಪೆಂಡಿಂಗ್ ಇತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣ, ಸೊ ಖಂಡಿತವಾಗ್ಲೂ ಈಗ ಆಲ್ರೆಡಿ ನಾವು ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಹೇಳಿದ್ದಂತದ್ದು. ಆದ್ರೆ ಇವಾಗ ನೋಡೋದಾದ್ರೆ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸೊ ವರಮಹಾಲಕ್ಷ್ಮಿ ಹಬ್ಬದೊಳಗಡೆ ಗೃಹಲಕ್ಷ್ಮಿಯರಿಗೆ ಏನ್ ಹಣ ಹಾಕ್ತಿವಿ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದ್ರು, ಅದ್ರಲ್ಲಿ ಒಂದು ಕೊಂಚ ನಿರಾಸೆ ನಿಮ್ಗೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಏನ್ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ, ಖಂಡಿತವಾಗ್ಲೂ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೇ ಹೇಳಿದ್ರು ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಖಾತೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಸೊ ಖಂಡಿತವಾಗ್ಲೂ ನಿಮ್ಗಳಿಗೆ ಬರೋದಿಲ್ಲ, ಬರೋದು ಕೇವಲ ಎರಡ್ ಸಾವಿರ ರೂಪಾಯಿ ಮಾತ್ರ ಅಂತ ಹೇಳಿ ಹೇಳಿದ್ದೆ. ಸೊ ಅದು ಇವತ್ತು ನಿಜ ಆಗಿದೆ. ಯಾಕಂದ್ರೆ ಇಲ್ಲಿ ಆರ್ಥಿಕ ಇಲಾಖೆಯಿಂದ ಹಣನ ಬಿಡುಗಡೆ ಮಾಡಿರೋದು ಕೇವಲ ಎರಡೂವರೆ ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿದೆ, ಓಕೆನಾ? ಸೊ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಸೊ ಇವರು ಎರಡೂವರೆ ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ, ಸೊ ನಮ್ಗೆ ಗೃಹಲಕ್ಷ್ಮಿಯರು ಎಷ್ಟು ಜನ ಇದ್ದೀರಾ ನೀವು ನೋಡೋದಾದ್ರೆ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಜನ ಇದ್ದೀರಾ. ಸೊ ಅಷ್ಟು ಜನಕ್ಕೆ ಕೇವಲ ಒಂದು ತಿಂಗಳು ಹಣ ಮಾತ್ರ ಕೊಡ್ಲಿಕ್ಕಾಗತ್ತೆ ಎರಡೂವರೆ ಸಾವಿರ ಕೋಟಿ ಹಣ ಅಂತ ಅಂದ್ರೆ, ಓಕೆನಾ? ಸೊ ಪ್ರತಿ ತಿಂಗಳು ನಿಮ್ಗೆ ಹಣ ಕೊಡ್ಬೇಕು ಅಂದ್ರೆ ಎರಡರಿಂದ ಎರಡೂವರೆ ಸಾವಿರ ಕೋಟಿ ಹಣ ಖರ್ಚಾಗತ್ತೆ. ಸೊ ಇಲ್ಲಿ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ನಮ್ಗಳಿಗೆ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದ್ರೆ ಮಾತ್ರನೇ ಒಟ್ಟಿಗೆ ನಾಲ್ಕ್ ನಾಲ್ಕು ಸಾವಿರ ರೂಪಾಯಿ ಹಾಕೋಕಾಗುವಂತದ್ದು. ಈ ಹಣಕಾಸು ಇಲಾಖೆನೇ ರೆಡಿ ಇಲ್ಲ ಐದ್ ಸಾವಿರ ರೂಪಾಯಿ ಕೋಟಿ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ. ಸೊ ಆ ಕಾರಣದಿಂದಾಗಿ ನಿಮ್ಗೆಲ್ರಿಗೂ ಕೂಡ ಈಗ ಗೊತ್ತಾಗ್ಬೇಕು, ಕೇವಲ ಹನ್ನೊಂದನೇ ಕಂತಿನ ಹಣ ಎರಡೆರಡ್ ಸಾವಿರ ರೂಪಾಯಿ ಹಣ ಮಾತ್ರ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈಗ ನಾನು ಏನ್ ಹದ್ಮೂರ್ ಜಿಲ್ಲೆಗಳು ಹೇಳಿದೆ, ಆ ಹದ್ಮೂರ್ ಜಿಲ್ಲೆಗೆ ಮಾತ್ರ ಅಲ್ಲ, ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಈ ಹದ್ಮೂರ್ ಜಿಲ್ಲೆಗೆ ಕೊಟ್ರು. ಆದ್ರೆ ಬೇರೆ ಜಿಲ್ಲೆಯ ಜನಗಳಿಗೂ ಕೂಡ ಈಗಾಗ್ಲೇ ಹನ್ನೊಂದನೇ ಕಂತಿಂದು ಎರಡೆರಡ್ ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗಿದೆ, ಓಕೆನಾ? ಸೊ ಈಗಾಗ್ಲೇ ಹೌದು ಅನಿತಾ, ನೀವು ಹೇಳಿದಾಗೆ ಹನ್ನೊಂದನೇ ಕಂತಿನ ಹಣ ಖಂಡಿತವಾಗ್ಲೂ ನಮ್ಮ ಅಕೌಂಟ್ಗೆ ಬಂದಿದೆ ಅನ್ನೋರಿದ್ರೆ ದಯಮಾಡಿ ನೀವು ಕಮೆಂಟ್ ಮೂಲಕ ತಿಳಿಸಿ, ನಮ್ಗೆ ಹನ್ನೊಂದನೇ ಕಂತಿನ ಹಣ ಬಂದಿದೆ, ನಮ್ದು ಈ ಊರು ಅಂದ್ರೆ ಬೆಂಗಳೂರು ಅಥವಾ ಹಾಸನ, ಮೈಸೂರು, ಧಾರವಾಡ, ಬಳ್ಳಾರಿ ಯಾವುದೇ ಜಿಲ್ಲೆಯವರು ಇರ್ಲಿ, ಸೊ ನಿಮ್ಮ ಒಂದು ಡಿಸ್ಟಿಕ್ ಹೆಸರನ್ನ ಹಾಕ್ಬಿಟ್ಟು ಬಂದಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಿಂದ ಇನ್ನು ಬರ್ದೇ ಇರೋರು ಕೂಡ ಸಾಕಷ್ಟು ಜನ ಇದ್ದಾರೆ, ಓಕೆನಾ? ಸೊ ಪ್ರತಿದಿನ ಒಂದ್ ಹತ್ತರಿಂದ ಹದಿನೈದು ಲಕ್ಷ ಜನಗಳಿಗೆ ಮಾತ್ರ ಹಣವನ್ನ ಹಾಕೋ ಕಾರಣದಿಂದಾಗಿ ಸೊ ಇಲ್ಲಿ ಎಲ್ಲಾ ಜಿಲ್ಲೆಯ ಎಲ್ಲಾ ಜನಗಳಿಗೂ ಬಂದಿಲ್ಲ, ಓಕೆನಾ? ಸೊ ನಮಗ್ ಬಂದಿಲ್ವಲ್ಲ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ ನೀವು ಕೂಡ ಭಯ ಪಡ್ಬೇಡಿ. ಈಗಾಗ್ಲೇ ನಾನು ಅಪ್ಡೇಟ್ ನಿಮ್ಗೆ ತಿಳಿಸಿದೀನಿ, ವರಮಹಾಲಕ್ಷ್ಮಿ ಹಬ್ಬದ ಒಳಗಾಗಿ ಖಂಡಿತವಾಗ್ಲೂ ಬರುತ್ತೆ. ನಿನ್ನೆ ಬಂದಿದೆ, ಮೊನ್ನೆ ಬಂದಿದೆ, ಇವತ್ತು ಕೂಡ ಸಾಕಷ್ಟು ಜನಗಳಿಗೆ ಖಂಡಿತ ಕ್ರೆಡಿಟ್ ಆಗತ್ತೆ ಅಂಡ್ ನಾಳೆ ಕೂಡ ಬರುತ್ತೆ. ಒಟ್ಟಾರೆ ಅವರು ಫೈನಲ್ ಡೇಟ್ ನ ತಗೊಂಡಿರೋದು ವರಮಹಾಲಕ್ಷ್ಮಿ ಹಬ್ಬದ್ರೊಳಗಾಗಿ ಗೃಹಲಕ್ಷ್ಮಿಯರಿಗೆ ಹಬ್ಬದ ಖರ್ಚಿಗೆ ಅನ್ನೋಕ್ಕೋಸ್ಕರನಾದ್ರೂ ಹನ್ನೊಂದನೇ ಕಂತಿನ ಹಣನ ಎರಡೆರಡ್ ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇವಾಗ ಗೊತ್ತಾಯ್ತಲ್ವಾ ನಿಮ್ಗೆ ನಾಲ್ಕ್ ಸಾವಿರ ರೂಪಾಯಿ ಹಣ ಜಮೆ ಮಾಡ್ತೀವಿ ಅಂತ ಅಂದಿದ್ರು ಕೂಡ ನಾಲ್ಕ್ ಸಾವಿರ ರೂಪಾಯಿ ಇವಾಗ ಬರೋದಿಲ್ಲ, ಓಕೆನಾ? ಹಾಗಾದ್ರೆ ಹನ್ನೆರಡನೇ ಕಂತಿನ ಹಣ ಯಾವಾಗ ಕೊಡ್ತಾರೆ ಅಂತ ಕೇಳೋದಾದ್ರೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ಲೇಟೆಸ್ಟ್ ಆದಂತ ಅಪ್ಡೇಟ್ ಬಂದಾಗ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ Gruhalakshmi yojane ಬಗ್ಗೆ ಇಷ್ಟು ಅಪ್ಡೇಟ್ ಬಂದಿದೆ, ಈಗ ನಿಮ್ಗೂ ಗೊತ್ತಾಗಿದೆ. ಸೊ ಬನ್ನಿ ಹಾಗಾದ್ರೆ ಈಗ ಮುಡಾ ಹಗರಣ ಏನಿದು, ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರಲ್ಲ ಅನಿತಾ, ಏನಿದ್ರದ್ದು ನ್ಯೂಸ್ ಅಂತ ಹೇಳಿ ನೀವು ಕೇಳೋದಾದ್ರೆ ನೀವೆಲ್ಲ ಕೂಡ ಟಿವಿ ನ್ಯೂಸ್ ಗಳಲ್ಲಿ ನೋಡಿರ್ತೀರೇನೋ, ಈಗಾಗ್ಲೇ ಎಷ್ಟೋ ಜನಗಳಿಗೆ ಗೊತ್ತಾಗಿರತ್ತೆ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಲೇಬೇಕು, ಅವರಿಂದ ಭ್ರಷ್ಟಾಚಾರ ಆಗಿದೆ, ಅವರಿಂದ ಅನ್ಯಾಯ ಆಗಿದೆ, ಕಾನೂನು ವಿರುದ್ಧವಾಗಿ ಅವರು ಸೈಟ್ ಗಳನ್ನ ತಗೊಂಡಿರುವಂತದ್ದು ಅಂತ ಹೇಳ್ಬಿಟ್ಟು ಬಿಜೆಪಿ ಮುಖಂಡರಾಗಿರ್ಬೋದು, ಜೆಡಿಎಸ್ ಮುಖಂಡರಾಗಿರ್ಬೋದು, ಸೊ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅದೊಂಥರ ಪ್ರತಿಭಟನೆ ತರ, ಓಕೆನಾ? ಅಂದ್ರೆ ನೀವು ರಾಜೀನಾಮೆ ಕೊಡ್ಲೇಬೇಕು, ಅಲ್ಲಿವರೆಗೂ ಕೂಡ ನಾವು ಈ ರೀತಿ ಪ್ರತಿಭಟನೆಯನ್ನ ಪಾದಯಾತ್ರೆ ಮಾಡೋ ಮೂಲಕ ಮಾಡ್ತೀವಿ, ನಿಮ್ಮ ವಿರುದ್ಧವಾಗಿ ನಾವು ಖಂಡಿಸ್ತಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ರಾಜ್ಯಪಾಲರಿಗೂ ಕೂಡ ಈ ಒಂದು ವಿಷಯ ಮುಟ್ಟಿಸಿರುವಂತದ್ದು, ಅಂದ್ರೆ ನೀವು ಸಿಎಂ ಸಿದ್ದರಾಮಯ್ಯಂಗೆ ರಾಜೀನಾಮೆ ಕೊಡೋ ತರ ನೋಟಿಸ್ ಕೊಡ್ಲೇಬೇಕು. ಸೊ ಹಾಗಾದ್ರೆ ರಾಜ್ಯಪಾಲರು ಏನ್ ಮಾಡಿದ್ರು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಈಗ ರಾಜ್ಯಪಾಲರ ಕಡೆಯಿಂದನೂ ಕೂಡ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ನೋಟಿಸ್ ಹೋಗಿದೆ ರಾಜೀನಾಮೆ ಕೊಡೋದ್ರ ಬಗ್ಗೆ, ಓಕೆನಾ? ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟೇ ಬಿಡ್ತಾರ? ಅವ್ರ ಹಾಗಾದ್ರೆ ತಪ್ಪು ಮಾಡಿದಾರ? ಮುಡಾ ಸೈಟ್ ಗಳ ಬಗ್ಗೆ ಖಂಡಿತವಾಗ್ಲೂ ತಪ್ಪು ಮಾಡೇ ಇದಾರ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಯಾವ ಜನಗಳು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಓಕೆನಾ? ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನವನ್ನ ಬಿಟ್ಟು ರಾಜೀನಾಮೆ ಕೊಡಬಾರ್ದು. ಸೊ ಇದುವರೆಗೂ ಕೂಡ ನಮ್ಗೆ ಬಡವರ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರನೇ. ಬೇರೆ ಪಕ್ಷದವರು ಅಂದ್ರೆ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಇದುವರೆಗೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಷ್ಟು ಸಹಾಯನ ಬಡ ಜನಗಳಿಗೆ ಯಾರೂ ಮಾಡಿಲ್ಲ. ಸೊ ಅವ್ರು ಏನ್ ಹೇಳಿದ್ರು, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ ಅಂತ ಅಂದ್ರು, ಇವತ್ತು ನಮಗ್ ದುಡ್ಡು ಕೊಟ್ಟಿದ್ದಾರೆ. ಗೃಹ ಜ್ಯೋತಿ ಕೊಡ್ತೀವಿ ಅಂದ್ರು ಕರೆಂಟ್ ಬಿಲ್ ಫ್ರೀ ಮಾಡಿದ್ದಾರೆ. ಅನ್ನಭಾಗ್ಯ ಹಣ ಕೊಡ್ತೀವಿ ಅಂದ್ರು ಅದು ಕೂಡ ಬರ್ತಾ ಇದೆ ಅಂತ ಹೇಳಿ ಜನಗಳು ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ನಿಲ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಜನಗಳು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನ್ ಅನಿತಾ ಇದು ಮುಡ ಅಂದ್ರೆ ಏನ್ ತಪ್ಪು ಮಾಡಿದ್ದಾರೆ, ಯಾಕೆ ಈ ರೀತಿ ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಲೇಔಟ್ ಮಾಡ್ಬೇಕು ಅಂತ ಅಂದ್ರೆ ಅಂದ್ರೆ ಈಗ ನಿಮ್ಗೆ ಗೊತ್ತೇ ಇರತ್ತೆ, ಸಿಟಿ ಕಡೆ ಎಲ್ಲ ಈಗ ಬೆಂಗಳೂರಲ್ಲೋ ಹಾಸನಲ್ಲೋ ಲೇಔಟ್ ಅಥವಾ ಬಡಾವಣೆ ಅಂತ ಹೇಳ್ಬಿಟ್ಟು ರೈತರ ಜಮೀನುಗಳನ್ನೇ ತಗೊಂಡ್ಬಿಟ್ಟು ಅಲ್ಲಿ ಲೇಔಟ್ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಆ ಲೇಔಟ್ ಅಲ್ಲಿ ಸೈಟ್ ಗಳನ್ನ ಹಂಚಿಕೆ ಮಾಡ್ತಿರ್ತಾರೆ, ಹೌದಾ? ಇದೇ ರೀತಿ ಮೈಸೂರಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮುಡಾ ಸೈಟ್ ಅಂತ ಹೇಳ್ಬಿಟ್ಟು ಅವರು ರೈತರ ಜಮೀನನ್ನ ಕೊಂಡ್ಕೊಂಡು ಒಂದು ಲೇಔಟ್ ತರ ಮಾಡಿದ್ದಾರೆ. ಎಕ್ಸಾಂಪಲ್ ಇವಾಗ ಒಂದು ಲೇಔಟ್ ಮಾಡ್ತಾರೆ ಸಿಟಿ ಕಡೆ ಅಂತ ಹೇಳಿದ್ರೆ, ಅಥವಾ ಒಂದು ಬಡಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಸಾವಿರಾರು ಸೈಟ್ ಗಳಿರುತ್ತೆ ಅಲ್ವಾ? ಸೊ ಆ ಸಾವಿರಾರು ಸೈಟ್ ಗಳಾಗ್ಬೇಕು ಅಂತ ಹೇಳಿದ್ರೆ ರೈತರು ಜಮೀನ್ ಇರುತ್ತೆ ಅಲ್ವಾ, ಆ ಜಮೀನನ್ನ ಡೆವಲಪರ್ಸ್ ಗಳು ಕೊಂಡ್ಕೊಂತಾರೆ, ಹೌದಾ? ಸೊ ಆ ರೀತಿ ಕೊಂಡ್ಕೊಳ್ಳುವಂತ ಸಂದರ್ಭದಲ್ಲಿ ಡೆವಲಪರ್ಸ್ ಗಳು ಅಥವಾ ಡೀಲರ್ಸ್ ಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ರೈತರು ಜಮೀನು ಎಷ್ಟು ತಗೊಂಡಿರ್ತಾರೋ, ಫಾರ್ ಎಕ್ಸಾಂಪಲ್ ನಂದು ಒಂದು ಎರಡ್ ಎಕರೆ ಜಮೀನ್ ಇರುತ್ತೆ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಯಾರೋ ಬರ್ತಾರೆ, ಈ ಕಡೆ ನಾವು ಸೈಟ್ ಮಾಡ್ತಾ ಇದೀವಿ, ನಿಮ್ ಜಮೀನನ್ನು ಕೂಡ ಕೊಡಿ ಅಂತ ಕೇಳ್ತಾರೆ. ನಂದ್ ಎರಡ್ ಎಕರೆ ಜಮೀನ್ ಇದೆ ಅಂತ ಹೇಳಿದ್ರೆ ಆ ಎರಡ್ ಎಕರೆ ಜಮೀನಲ್ಲಿ ಎಷ್ಟು ಸೈಟ್ ಆಗುತ್ತೋ ಅಷ್ಟು ಸೈಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ನನಗೆ ಕೊಡ್ಬೇಕು, ಅಂದ್ರೆ ರೈತರಿಗೆ ಕೊಡ್ಬೇಕು. ಇನ್ನ ಫಿಫ್ಟಿ ಪರ್ಸೆಂಟ್ ಯಾರು ಲೇಔಟ್ ನ ಮಾಡ್ತಾ ಇರ್ತಾರೆ ಸೊ ಅವ್ರುಗಳು ಇಟ್ಕೋಬೇಕು. ಇದು ಕಾನೂನಿನ ಪ್ರಕಾರ ಕರೆಕ್ಟ್ ಆಗಿ ಇರುವಂತದ್ದು, ಓಕೆನಾ? ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು. ಓಕೆ, ಈ ಆಪ್ಷನ್ ಅಲ್ದೇನೆ ಇನ್ನೊಂದು ಆಪ್ಷನ್ ಕೂಡ ಇದೆ. ಸೊ ಇಲ್ಲ ನಾವು ಸೈಟ್ ಕೊಡೋದಿಲ್ಲ ಅಂತ ಅಂದ್ರೆ ನೀವು ಅವ್ರ ಜಮೀನು ಏನ್ ತಗೊಂತಾ ಇರ್ತೀರಾ ಲೇಔಟ್ ಮಾಡುವಂತವ್ರು, ಆ ಜಮೀನಿನ ಮೌಲ್ಯ ಎಷ್ಟು ಅಂದ್ರೆ ಬೆಲೆ ಎಷ್ಟು ಅನ್ನೋದನ್ನ ನೋಡಿ ಅವ್ರಿಗೆ ಹಣ ಕೊಡ್ಬೇಕು ರೈತರುಗಳಿಗೆ, ಅಂದ್ರೆ ಅವ್ರ ಜಮೀನನ್ನ ತಗೋಬೇಕಾದ್ರೆ. ಇದು ಒಂದು ಆಪ್ಷನ್ ಇದೆ. ಸೊ ಈ ಎರಡು ಆಪ್ಷನ್ ಇಲ್ಲ ಅಂತ ಅಂದ್ರೆ ನೀವು ರೈತರು ಜಮೀನನ್ನ ಲೇಔಟ್ ಮಾಡ್ಲಿಕ್ಕೆ ಬಳಸ್ತಾ ಇದ್ದೀರಾ ಅಂದ್ರೆ ಈ ಲೇಔಟ್ ಅಲ್ಲಿ ಏನು ಕೊಡ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಬೇರೆ ಕಡೆ ಜಮೀನನ್ನ ಇಷ್ಟೇ ಮೌಲ್ಯ ಅಂದ್ರೆ ಇವತ್ತಿನ ರೇಟ್ ಏನಿರುತ್ತೋ ಆ ರೇಟ್ಗೆ ಬೇರೆ ಕಡೆ ಜಮೀನನ್ನ ರೈತರಿಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ರೂಲ್ಸ್ ಇರುವಂತದ್ದು. ಕಾನೂನಿನ ಪ್ರಕಾರ ಒಂದು ಲೇಔಟ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ರೀತಿ ರೂಲ್ಸ್ ಇರತ್ತೆ, ಓಕೆನಾ? ಸೊ ಇದೆಲ್ಲ ಮೀರಿ ಕಾನೂನಿಗೆ ವಿರುದ್ಧವಾಗಿ ಲೇಔಟ್ ನಡೆದಿದೆ, ರೈತರಿಗೆ ಹಣ ಕೊಡೋದಾಗ್ಲಿ ಅಥವಾ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಸೈಟ್ ಗಳನ್ನ ರೈತರಿಗೆ ಕೊಟ್ಟು ಲೇಔಟ್ ಮಾಡೋರು ಇಟ್ಕೊಳ್ಳೋದಾಗ್ಲಿ, ಸೊ ಈ ರೀತಿ ನಡೆದಿಲ್ಲ.
ಸೊ ಇಲ್ಲಿ ಅನ್ಯಾಯ ಆಗಿದೆ, ಇದರಲ್ಲಿ ತುಂಬಾ ಮೋಸ ಮಾಡಿರೋರು ಸಿಎಂ ಸಿದ್ದರಾಮಯ್ಯ ಅವರೇ ಅಂತ ಹೇಳ್ಬಿಟ್ಟು ಬಿಜೆಪಿ ಪಕ್ಷ ಮತ್ತೆ ಜೆಡಿಎಸ್ ಪಕ್ಷ ಇಬ್ರು ಕಂಬೈನ್ ಆಗ್ಬಿಟ್ಟು ಈಗ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿರುವಂತದ್ದು. ಅಂದ್ರೆ ಇವರು ಸಿಎಂ ಸ್ಥಾನಕ್ಕೆ ಅರ್ಹರಲ್ಲ, ಇವರು ರಾಜೀನಾಮೆ ಕೊಡ್ಲೇಬೇಕು. ಸೊ ತುಂಬಾ ತಪ್ಪನ್ನ ಮಾಡಿದ್ದಾರೆ, ತುಂಬಾ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅಂತ ಹೇಳಿ ದೂರು ಹೋಗಿರುವಂತದ್ದು. ಆದ್ರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ನಂದ್ ಏನು ತಪ್ಪಿಲ್ಲ, ಅಂದ್ರೆ ಸೈಟ್ ಅನ್ನ ಮಾಡಿರೋದು ನಾನಲ್ಲ, ಈ ಸೈಟ್ ಮುಡಾ ಸೈಟ್ ಅಂತ ಏನ್ ಬಂತು ಅದು ಬಿಜೆಪಿ ಸರ್ಕಾರ ಇದ್ದಾಗ್ಲೇ ಬಂದಿರುವಂತದ್ದು. ಸೊ ಬಿಜೆಪಿ ಅವರೇ ನಮ್ಗೆ ಸೈಟ್ ಅನ್ನ ಹಂಚಿಕೆ ಮಾಡಿದ್ದಂತದ್ದು, ಅವ್ರು ತಪ್ಪು ಮಾಡಿದ್ದಾರೆ, ಹೋಗಿ ಅವರನ್ನ ಪ್ರಶ್ನೆ ಮಾಡಿ. ಇವತ್ತು ಅವರೇ ಸೈಟ್ ಅನ್ನ ಹಂಚಿಕೆ ಮಾಡ್ಬಿಟ್ಟು ಇವತ್ತು ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಯಾವುದೇ ರೀತಿ ಭ್ರಷ್ಟಾಚಾರವನ್ನ ಮಾಡಿಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಿರುವಂತದ್ದು. ಸೊ ಹಾಗಾದ್ರೆ ಜನಗಳ ಅಭಿಪ್ರಾಯವೇನು ಅಂತ ಹೇಳಿ ನೀವು ಕೇಳೋದಾದ್ರೆ, ಎಷ್ಟೋ ಜನಗಳು ಈಗಾಗಲೇ ಉತ್ತರವನ್ನ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸಿಎಂ ಸಿದ್ದರಾಮಯ್ಯ ಅವರು ಈ ರೀತಿ ಕೆಲಸವನ್ನ ಮಾಡಿರೋದಿಲ್ಲ, ಅಂದ್ರೆ ಭ್ರಷ್ಟಾಚಾರ ಮಾಡಿರೋದಿಲ್ಲ. ಅದೇ ಏನ್ ಬೇರೆ ಪಕ್ಷಗಳು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪಾದಯಾತ್ರೆ ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೋ, ಸೊ ಅವ್ರುಗಳು ಹಾಗಾದ್ರೆ ಯಾವುದೇ ರೀತಿ ಭ್ರಷ್ಟಾಚಾರ ಮಾಡಿಲ್ವಾ ರಾಜಕೀಯದಲ್ಲಿ ಇಟ್ಕೊಂಡು? ಅಂದ್ರೆ ನಮ್ಮ ಕುಮಾರಸ್ವಾಮಿ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಅಥವಾ ವಿಜಯೇಂದ್ರ ಅವರಾಗಿರ್ಬೋದು. ಸೊ ಹಾಗಾದ್ರೆ ಯಾರು ಕೂಡ ತಪ್ಪೇ ಮಾಡಿಲ್ವಾ? ಸೊ ಈ ರೀತಿ ಅನ್ಯಾಯ ಡಬಲ್ ಮಾಡಿರ್ತಾರೆ ಅವರು. ಆದ್ರೆ ಈಗ ಗೂಬೆ ಕೂರಿಸ್ತಾ ಇರೋದು ಮಾತ್ರ ಸಿಎಂ ಸ್ಥಾನ, ಅಂದ್ರೆ ಈ ಸ್ಥಾನ ಬಿಟ್ಟು ಅವ್ರು ಕೆಳಗಡೆ ಇರ್ಬೇಕು. ಸೊ ಜನಗಳ ಅಭಿಪ್ರಾಯ ಇದು, ಓಕೆನಾ? ಸೊ ಯಾಕೆ ಹಿಂಗ್ ಮಾಡ್ತಾ ಇದಾರೆ ಅಂದ್ರೆ, ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ಅಂತ ಅಂದ್ರೆ ಇವ್ರು ಆಡಿದ್ದ ಆಟ ಆಡ್ಬೋದು. ಅವ್ರಿರೋವರ್ಗೂ ಕೂಡ ಈ ಬಿಜೆಪಿ ಅವರು ಮತ್ತೆ ಏನು ಜೆ ಡಿ ಎಸ್ ಅವರು ಸೊ ಜಾಸ್ತಿ ದುಡ್ಡನ್ನ ಒಡೆಯಕ್ ಆಗೋದಿಲ್ಲ, ಜನಗಳಿಗೆ ಅನ್ಯಾಯ ಮಾಡಕ್ ಆಗಲ್ವಲ್ಲ ಅಂತ ಹೇಳ್ಬಿಟ್ಟು ಇವ್ರನ್ನ ಕೆಳಗಡೆ ಇಳಿಸ್ಬೇಡ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಆದ್ರೆ ನಾವು ಬಿಟ್ಕೊಡೋದಿಲ್ಲ, ಇದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಬಡವರ ಪಕ್ಷ ಇದು. ಸೊ ಸಿದ್ದರಾಮಯ್ಯ ಅವರು ಕರ್ನಾಟಕದಲ್ಲಿ ಏನ್ ಸಿಎಂ ಆಗಿದಾರೋ, ಸೊ ಇವರನ್ನ ಇಳಿಸಿದ್ರೆ ಇಂಥ ಸಿಎಂ ನಮ್ಗಳಿಗೆ ಸಿಗೋದೇ ಇಲ್ಲ. ಸೊ ಇವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂದ್ರೆ ಈಗ Gruhalakshmi yojane ಕೊಡ್ತೀವಿ ಅಂದ್ರು ಎರಡ್ ತಿಂಗಳು ತಡ ಆಗಿದೆ ಬಿಟ್ಟಾಕಿ, ಆದ್ರೆ ಇವಾಗ ಕೊಡ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಗೃಹ ಜ್ಯೋತಿ ಯೋಜನೆ ಕರೆಂಟ್ ಬಿಲ್ ಫ್ರೀ ಮಾಡ್ತೀವಿ ಅಂದ್ರು ಅದನ್ನೂ ಕೊಟ್ರು. ಉಚಿತ ಬಸ್ ಪ್ರಯಾಣ ಯಾರು ಕೊಟ್ರು ಇದುವರೆಗೂ? ಸಿಎಂ ಸಿದ್ದರಾಮಯ್ಯ ಅವರೇ ಕೊಟ್ಟಿರುವಂತದ್ದು. ಸೊ ಇಷ್ಟೆಲ್ಲ ಹೇಳಿ ಕೊಟ್ಟಿರುವಂತದ್ದು ಇವ್ರು ಮಾತ್ರನೇ. ಅದೇ ಈಗ ಬಿಜೆಪಿ ಪಕ್ಷ ಆಗಿರ್ಬೋದು, ಜೆಡಿಎಸ್ ಪಕ್ಷ ಆಗಿರ್ಬೋದು, ಇಷ್ಟೊಂದು ಸಹಾಯನ ನಮ್ಮ ಬಡವ್ರ ಜನಗಳಿಗೆ ಮಾಡಿಲ್ಲ. ಇವ್ರೇನಿದ್ರು ಶ್ರೀಮಂತ ಪರವಾಗಿ ಹೋರಾಡುವಂತದ್ದು ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಜನಗಳು ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಅಭಿಪ್ರಾಯ ಏನು? ನನ್ನ ವ್ಯೂವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಮ್ಮ ಜನಗಳು ನಿಮ್ಗೆ ಏನ್ ಅನ್ಸುತ್ತೆ? ಸೊ ಬಿಜೆಪಿ ಪಕ್ಷದವರು ಮಾಡ್ತಾ ಇರೋದು ಕರೆಕ್ಟ್ ಆಗಿದೆಯಾ? ಸೊ ಇವರ ವಿರುದ್ಧವಾಗಿ ಹೌದು ಇವ್ರು ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತೋ, ಅಥವಾ ಇಲ್ಲ ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಚರ್ಚೆ ನಡಿಬೇಕು? ಸೊ ಸುಮ್ ಸುಮ್ನೆ ಯಾರು ರಾಜೀನಾಮೆ ಕೊಟ್ಬಿಡ್ತಾರೆ? ಖಂಡಿತ ಯಾರು ಕೊಡೋದಿಲ್ಲ, ಕೊಡಿ ಅಂತ ಅಂದ್ರೂ ಕೂಡ ಸೊ ಇದ್ರ ಬಗ್ಗೆ ಇನ್ನು ಕೋರ್ಟ್ ಅಲ್ಲಿ ವಿಚಾರಣೆ ನಡೀಲಿ ಅಂತಾನೆ ಹೇಳೋದು. ಅದೇ ರೀತಿಯಾಗಿ ಸಿಎಂ ಅವರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ರಾಜ್ಯಪಾಲರಿಂದ ನೋಟಿಸ್ ಈಗಾಗಲೇ ಹೋಗಿದೆ ಅನ್ನೋ ಒಂದು ವಿಷಯ ತಿಳಿದು ಬರ್ತಾ ಇದೆ. ಸೊ ಆ ಕಾರಣದಿಂದಾಗಿ ನಮ್ಮ ಜನಗಳು ಬಿಟ್ಕೊಡ್ತಾ ಇಲ್ಲ. ಹಾಗಾದ್ರೆ ನಾವು ಕೂಡ ಕಾಮನ್ ಪೀಪಲ್ಸ್, ಸೊ ನಾವು ಬಂದು ದೂರ್ ಕೊಟ್ಬಿಡ್ತೀವಿ ಬಿಜೆಪಿ ಪಕ್ಷದವ್ರ ಮೇಲೆ ಅಥವಾ ಏನು ಜೆಡಿಎಸ್ ಪಕ್ಷದವ್ರ ಮೇಲೆ. ಹಾಗಾದ್ರೆ ನಮ್ ದೂರನ್ನು ಕೂಡ ನೀವು ತಗೊಂಡ್ಬಿಟ್ಟು ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿ ನಾವು ಕೊಡ್ತೀವಲ್ಲ, ಹಾಗಾದ್ರೆ ನಾವು ಕೂಡ ಈ ಬಿಜೆಪಿ ಪಕ್ಷದವರು ಕೂಡ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ಸೊ ಏನೋ ಒಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಬಡ ಜನಗಳಿಗೆ ಇವತ್ತಿನವರೆಗೂ ಕೂಡ ಆ ಯೋಜನೆಗಳನ್ನೇ ನಡೆಸಿಲ್ಲ. ಲೋನ್ ಕೊಡ್ತೀವಿ ಅಂತ ಹೇಳ್ತಾರೆ, ಯಾವ ಲೋನು ಕೊಡೋದಿಲ್ಲ, ಸುಮ್ನೆ ಭಾಷಣ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬಂದು ದೂರನ್ನ ಕೊಡ್ತೀವಿ. ನೀವ್ ಹಾಗಾದ್ರೆ ಆ ಬೇರೆ ಪಕ್ಷಗಳನ್ನ ಅವರವರ ಸ್ಥಾನದಿಂದ ಕಿತ್ತಾಕ್ ಬಿಡ್ತೀರಾ? ಬಿಜೆಪಿ ಮುಖಂಡರಾಗಿರ್ಬೋದು ಅಥವಾ ಜೆಡಿಎಸ್ ಮುಖಂಡರಾಗಿರ್ಬೋದು, ಅವರ ಸ್ಥಾನದಿಂದ ಕೆಳಗಡೆ ಇಳಿಸ್ಬಿಡ್ತೀರಾ ರಾಜ್ಯಪಾಲರೇ? ಸೊ ದಯವಿಟ್ಟು ಈ ರೀತಿ ನೋಟಿಸ್ ಅನ್ನ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರಿಗೆ ನೀವು ಕೊಡಬಾರ್ದಿತ್ತು ಅಂತ ಹೇಳ್ಬಿಟ್ಟು ಜನಗಳ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸೊ ಇದು ಫೈನಲ್ ಆಗಿ ನಿಮ್ಗೆ ಕೇಳ್ತಾ ಇದೀವಿ, ನಿಮ್ಮ ಅಭಿಪ್ರಾಯ ಏನು? ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲ ವಿರೋಧ ಪಕ್ಷಗಳು ಮಾಡ್ತಿರೋದು ಕರೆಕ್ಟ್ ಆಗಿದೆ, ಈ ಸಿಎಂ ಅವರು ಕೆಳಗಡೆ ಇಳಿದು ಬಿಡ್ಲಿ, ನಮ್ಗೆ ಈ ಸಿಎಂ ಅವಶ್ಯಕತೆ ಇಲ್ಲ, ಇವರಿಂದ ನಮ್ಗೆ ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ, ವಿರೋಧ ಪಕ್ಷಗಳು ಹೇಳ್ತಾ ಇರೋದೇ ಕರೆಕ್ಟ್ ಅನ್ನೋದಾದ್ರೂ ಕೂಡ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಸೊ ಇಲ್ಲ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಚರ್ಚೆ ಆಗ್ಬೇಕು ಅನ್ನೋರಿದ್ರು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳು ಮುಂದಿನ ದಿನಗಳಲ್ಲಿ ಬರ್ತಾ ಹೋಗುತ್ತೆ. ಸೊ ಏನಾಗ್ತಾ ಇದೆ ಲೇಟೆಸ್ಟ್ ಆಗಿ ಅನ್ನೋದ್ರ ಬಗ್ಗೆ ಖಂಡಿತ ನಾನು ಮುಂದಿನ ವಿಡಿಯೋಗಳಲ್ಲಿ ಏನು ಮಾಹಿತಿಯನ್ನ ಒಂದೊಂದಾಗಿ ಬಿಚ್ಚಿಡ್ತಾ ಹೋಗ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇದೇ ರೀತಿ ಇನ್ಫಾರ್ಮೇಶನ್ಗಳು ಹೊಸ ಹೊಸದಾಗಿ ಸರ್ಕಾರದಲ್ಲಿ ಏನೇನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಪ್ರತಿದಿನ ನನ್ನ ಚಾನಲ್ ನಲ್ಲಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಟ್ಟು ನೀವು ಫ್ರೀ ಇರೋ ಟೈಮ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ ಗಳನ್ನೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಡದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.